ಗುಡಿಮಾವು ಸರ್ವೆ ನಂಬರ್ ಹನ್ನೊಂದು ಮತ್ತು ತಲಚುಗುಪ್ಪೆ ಸರ್ವೆ ನಂಬರ್ ಇಪ್ಪತ್ತಾರರಲ್ಲಿ ಪಿ ಒ ಪಿ ಗಣೇಶ ಅಕ್ರಮವಾಗಿ ತಯಾರಿಕೆ ಹಾಗೂ ಮಾರಾಟ ಪ್ರಕ್ರಿಯೆ ನಿರಂತರವಾಗಿ ನಡೆಯುತ್ತಿದ್ದು, ಇದಕ್ಕೆ ಸಂಬಂಧಿಸಿದಂತೆ ಅನೇಕ ಅಧಿಕಾರಿಗಳಿಗೆ ದೂರು ನೀಡಲಾಗಿತ್ತು. ದೂರಿನ ಮೇರೆಗೆ ತಹಸೀಲ್ದಾರರು, ಉಪತಹಸೀಲ್ದಾರರು, ಮಾಲಿನ್ಯ ಇಲಾಖೆಯ ಅಧಿಕಾರಿಗಳು, ಕಗ್ಗಲೀಪುರ ಪೊಲೀಸ್ ಠಾಣೆಯ ಸಿಬ್ಬಂದಿಗಳು ಹಾಗೂ ಕೆ ಗೊಲ್ಲಹಳ್ಳಿ ಪಿಡಿಒ ಅಧಿಕಾರಿಗಳು ಕಾರ್ಯಾಚರಣೆ ನಡೆಸಿ ಸ್ಥಳಕ್ಕೆ ಭೇಟಿ ನೀಡಿ ತೆರವುಗೊಳಿಸುವ ಕ್ರಮ ತೆಗೆದುಕೊಂಡಿದ್ದಾರೆ. ಇದರ ಮುಂದೆ ಏನಾಗುತ್ತದೆ ಎಂದು ಕಾದು ನೋಡೋಣ ಬನ್ನಿ.
ಪೇಪರ್ ಹೆಂಗ್ ಮಾಡ್ತೀರಾ ಮೇಡಮ್ ಅವ್ರಿಗೆ ತೋರಿಸಿ.
ಹೋಗಿ ನೋಡೋಣ.
ತೋರಿಸಿ, ನೀವು ಎಲ್ಲಿ ಮಾಡ್ತಾ ಇದ್ದೀರಾ ಪೇಪರ್ ಇಂದು?
ಮೇಡಮ್. ಹಾಂ,
ಪೇಪರ್ ಇಂದು ಎಲ್ಲಿ ಮಾಡ್ತಾ ಇದ್ದೀರಾ ಮೇಡಮ್ ಅವ್ರಿಗೆ ತೋರಿಸಿ ಒಂದ್ಸಲ. ಏನೇನ್ ಹಾಕ್ತೀರಾ, ಮಿಕ್ಸ್ ಮಾಡಿ ಹೆಂಗ್ ಮಾಡ್ತೀರಾ,
ಏನು
ಎಲ್ಲಿ ಅದೆಲ್ಲ ಮೆಟೀರಿಯಲ್ ಎಲ್ಲಿ ತಗೊಂಡ್
ಎಲ್ಲಿ ಮಾಡ್ತಾ ಇದ್ದೀರಾ?
ಮಿಷಿನ?
ಹೋಗ್ಬಿಟ್ಟ?
ಹಾಂ, ತಮಿಳ್ನಾಡು ಕಳಿಸ್ಬಿಡಿ, ತಮಿಳ್ನಾಡು ಕಳಿಸ್ಬಿಡಿ. ಇನ್ಮೇಲೆ ನಾನು ಯಾವುದು ಮಾಡೋಲ್ಲ ಮೇಡಮ್.
ಹ್ಮ್ ಹ್ಮ್.
ಮಣ್ಣು ಗಣಪತಿ ಮಾರ್ಕೊತೀನಿ, ಇದು ಪರ್ಮಿಷನ್ ಕೊಟ್ಬಿಡಿ. ಪಿ ಒ ಪಿ ಗಣಪತಿ ಇದ್ರೆ ನೀವು ಡೆಮಾಲಿಷನ್ ಮಾಡ್ಕೊಳ್ಳಿ ಮೇಡಮ್. ಒಂದು ಗಣಪತಿ
ಇದೆಲ್ಲ ಫಸ್ಟ್ ಡೆಮಾಲಿಷ್ ಮಾಡಿಸಿ ಆಮೇಲೆ ಹೊಸ ಪರ್ಮಿಷನ್ ಹಾಕಿ ಅದನ್ನ ತಗೊಳ್ಳಿ.
ನಾನು ಒಂದು ಮಾರೋದಿಲ್ಲ ಮೇಡಮ್ ಅವರೆಲ್ಲ.
ಇದೆಲ್ಲ ಏನ್ ಮಾಡ್ತೀರಾ ಈಗ?
ಇದು ಇದ ಯಾವ್ದು ಆಚೆ ಕಡೆ ಇಟ್ಕೊಂಡು ಮಾರ್ಕೊಂತೀನಿ, ರೋಡಲ್ಲಿ ಇಟ್ಕೊಂಡು ಮಾರ್ಕೊಂತೀನಿ.
ಹಾ, ಇವೆಲ್ಲ ಗಣಪತಿಗಳು
ಮಣ್ಣು ಗಣಪತಿ, ಮಣ್ಣು ಗಣಪತಿ ಮೇಡಮ್.
ಮಣ್ ಗಣಪತಿ ಮಾಡ್ಕೊಳ್ಳಿ, ಪರ್ಮಿಷನ್ ಕೊಡೋಣ ಹೊಸದಾಗಿ, ಅದೆಲ್ಲ ಸರಿ.
ಸರಿ ಸರಿ ಮೇಡಮ್, ಸರಿ.
ಇದೆಲ್ಲ ಈ ಗಣಪತಿಗಳು ಏನ್ ಮಾಡ್ತೀರಾ ಈಗ?
ಇದೆಲ್ಲ ಮಣ್ಣೆ ಮೇಡಮ್, ಇದೆಲ್ಲ ಪೇಪರ್ ಟೋಟಲ್ ಇದೆಲ್ಲ ಪೇಪರು ಮಣ್ಣಿದೆ. ಪಿ ಒ ಪಿ ಗಣಪತಿ ನಾಳೆ ಮೇಡಮ್. ಹಿಂಗೆ ಬನ್ನಿ
ಅಣ್ಣ, ನೀವು ಸುಮ್ಮನೆ ಯಾಕೆ ದುಡ್ಡು ವೇಸ್ಟ್ ಮಾಡ್ಕೊಂಡ್ರಿ ಈ ಗಣಪತಿಗಳಿಗೆಲ್ಲ?
ಅಮ್ಮ, ಇದೆಲ್ಲ ಪೇಪರ್ ಅಮ್ಮ ನೋಡಿ ಅಮ್ಮ. ಬಾರಲ್ಲಿ ಧನಂಜಯ, ಒಂದ್ ಸೆಕೆಂಡ್ ಬಾರ, ಒಂದ್ ಸೆಕೆಂಡ್ ತೋರಿಸಿ ತೋರಿಸಿ.
ಪಿ ಒ ಪಿ ಗಣಪತಿ
ಅಲ್ಲ, ತೋರ್ಸು, ಬಾಕ್ಸ್ ತೋರ್ಸಪ್ಪ, ಬಾರಲ್ಲಿ ನೋಡಿ ಮೇಡಮ್, ಎಲ್ಲ
ಇಲ್ಲಾಂದ್ರೆ ಇಷ್ಟು ಹೈಟಾಗಿರೋದು ಎತ್ತಕ್ಕಾಗಲ್ಲ ಮೇಡಮ್, ನಾಲ್ಕು ಜನ ಆದ್ರೆ ಎತ್ತಕ್ಕಾಗಲ್ಲ. ಪೇಪರ್
ದುಡ್ಡು ಎತ್ಬೋದು, ಎತ್ಬಾರ, ಇಲ್ಲಿ ಬಾರ, ಎತ್ಬಾರ, ಇಲ್ಲಿ ಎತ್ಬಾರ, ಇಲ್ಲಿ ಎರಡು.
ಅಲ್ಲ, ಫೈಬರ್ ಗಣಪತಿ ಅಂತ ಹೇಳ್ತಿರಲ್ಲ, ಯಾವ್ದಾದ್ರು ಕೊಟ್ಟಿರೋದಾದ್ರು ಆ ಅಗ್ರಿಮೆಂಟು?
ಯಾವ್ದಂತೀರಿ?
ಆ ಗಣಪತಿ ಇಪ್ಪತ್ತೈದು ಸಾವಿರ ಕೊಟ್ಟಿರೋದು ಇದು.
ಅಡ್ವಾನ್ಸ್ ಕೊಟ್ಟೋದು.
ಅಲ್ಲ, ಬಾಡಿಗೆ ಕೊಟ್ಟಿರೋದು ನೀವು ಅಗ್ರಿಮೆಂಟ್ ಮಾಡ್ಕೊಂಡಿರೋದು ಕೊಡಿ.
ಹಾಂ,
ಅಗ್ರಿಮೆಂಟ್ ಪೇಪರ್ ಎಲ್ಲಿ
ಅಗ್ರಿಮೆಂಟ್ ಪೇಪರ್ ಎಲ್ಲ ತಗೊಂಡಿಲ್ಲ. ಇವ್ರಿಗೆ ಜಾಲಹಳ್ಳಿ ಅವ್ರಿಗೆ ಎಮ್ ಎಲ್ ಎ ಫೋನ್ ಮಾಡಿ ಅವ್ರು ಆಟೋ ಮಣ್ಣಲ್ಲಿ ಮೇಡಮ್ ಕೊಟ್ಟಿಲ್ಲ ಜಾಲಹಳ್ಳಿ ಅವ್ರಿಗೆ. ನಮ್ಮ ಹಾಂ, ಸರಿ ಸರಿ.
ಬಂದಾಗ್ಲೂ? ಏ ಸ್ವಲ್ಪ ಇರಪ್ಪ. ಲಾಸ್ಟ್ ಟೈಮ್ ಬಂದಾಗ್ಲೂ ಅವ್ರನ್ನೆಲ್ಲ ಕಳಿಸ್ಬಿಟ್ರು. ಹೋದ್ಮೇಲೆ ವಾಪಸ್ ಕರ್ಕೊಂಡು ಕೆಲಸ ಮಾಡ್ತಾರೆ.
ನಾನು ಹೇಳಿ ತಮಿಳ್ನಾಡು ಕಳಿಸ್ಬಿಟ್ಟಿದ್ದು ಸತ್ಯ ಮೇಡಮ್. ಹತ್ತು ಲೋಡ್ ಗಣಪತಿ ಇತ್ತು ಮೇಡಮ್, ಪಿ ಒ ಪಿ ಎಲ್ಲ ತಮಿಳ್ನಾಡು ನಾನು ಕಳಿಸ್ಬಿಟ್ಟಿದ್ದೀನಿ. ಇದು ಸತ್ಯನೇ ಇದೆ, ಸುಳ್ಳು ಸುಳ್ಳು ಹೇಳೋದಿಲ್ಲ ಮೇಡಮ್ ನಾನು. ಬನ್ನಿ ಮೇಡಮ್, ಇನ್ನೊಂದು ಕೊಡಿ ಸರಿ ಮೇಡಮ್.
ನೆಕ್ಸ್ಟ್ ಮಾಡಂಗಿಲ್ಲ ಎಲ್ಲ.
ಮಾಡಲ್ಲ ಮೇಡಮ್, ಮಾಡಲ್ಲ ಮೇಡಮ್.
ಇದನ್ನ ಸೀಸ್ ಮಾಡಿ ಓಪನ್ ಏನಾದ್ರು ಒಂದೇ ಒಂದ್ ದಿನ ಎಲ್ಲಾರು ಗಣಪತಿ ಹಿಂಗ್ ಹೋಗ್ತಾ ಇದೆ ಅಂತಂದ್ರೆ ಪೊಲೀಸ್ ಸ್ಟೇಷನ್ ಕರ್ಕೊಂಡು ಜೈಲಿಗೆ ಹಾಕೋದೇ ಕೆಲಸ.
ಆಯ್ತು ಮೇಡಮ್, ಆಯ್ತು ಆಯ್ತು ಮೇಡಮ್, ಆಯ್ತು.
ಬನ್ನಿ
ಇದನ್ನೇ ಕಟ್ ಮಾಡ್ಬಿಡ್ತೀನಿ ಮೇಡಮ್, ಇದನ್ನೇ ಕಟ್ ಮಾಡಿ ಓಪನ್
ಹಿಂಗೆ.
ನೋಡಿ. ಇದೆಲ್ಲ ಇದೆಲ್ಲ ಏನ್ ಶ್ರೀನಿವಾಸ್ ಇದು?
ಇದೆಲ್ಲ ಪಿ ಒ ಪಿ ಯಾವುದು
ಏನಕ್ಕದ?
ಅಲ್ಲಿಂದ ಬಂದಿರೋದು.
ಏನಕ್ಕದ?
ಪಾರ್ಸಲ್ ಬಂದಿರೋದು.
ಏನಂತ?
ಅದರಿಂದ ಏನ್ ಮಾಡ್ತೀರಾ ನೀವು?
ಏನು?
ಇದಕ್ಕೆ
ಭತ್ತದ ಒಟ್ಟು.
ಏ- ಏನಕ್ಕೆ ತಂದು ಇಟ್ಕೊಂಡಿದ್ದೀರಾ?
ಪಾರ್ಸಲ್ ಮಾಡೋದಕ್ಕೆ, ಗಣಪತಿ ಮಿಕ್ಸ್ ಮಾಡಿ ಮಾಡೋದಕ್ಕೆ, ಗಣಪತಿ ಮಣ್ಣು ಗಣಪತಿಗೆ ಭತ್ತದ ಒಟ್ಟು ಒಳಗಡೆ ಹಾಕಿ, ನಾರು ಹಾಕಿ ಮಿಕ್ಸ್ ಮಾಡೋದಕ್ಕೆ.
ಎಷ್ಟು ಕೋಟಿ ಲಾಸ್ ಆಗುತ್ತೆ ನಿಮಗೆ ಇದನ್ನೆಲ್ಲ ಡೆಮಾಲಿಷ್ ಮಾಡಿಸಿದ್ರೆ? ಹಾ?
ಆಗುತ್ತೆ.
ಇರಪ್ಪ, ಇದೇನ್ ಹೊಸ್ದಾಗಿ ಹಾ, ಡೆಮಾಲಿಷ್ ಮಾಡ್ಕೊಳ್ಳೋಣ.
ಅವಾಗ ಮಾಡಿ ಮೇಡಮ್.
ಪಿ ಒ ಪಿ.
ಈಗ ಇದನ್ನೆಲ್ಲ ಒಂದು ಪೂಜೆ ಕೈಂಕರ್ಯ ತರ ನಿಧಾನಕ್ಕೆ ದೇವರಿಗೆ ಬೇಡ್ಕೊಂಡು ಎಲ್ಲ ಮಾಡ್ಕೊಂಡು ಎಲ್ಲ ಸಮ ಮಾಡ್ಕೊಳ್ಳೋಣ.
ಸರಿ.
ನಾಳೆ.
ಅಯ್ಯೋ, ಲಾಸ್ಟ್ ಮೇಡಮ್, ದಯವಿಟ್ಟು ಇಲ್ಲಿ ಕೇಳಿ. ಲಾಸ್ಟ್ ಇಯರ್ ದಯಾನಂದ್ ಸಾಹೇಬ್ರ ಹತ್ರ ಬಂದ್ಬಿಟ್ಟು ಅಡ್ವೊಕೇಟ್ ಕರ್ಕೊಂಡ್ಬಂದು ಅವ್ರ ಕೈ ಮುಗಿದ್ಬಿಟ್ಟು, ಸರ್, ನನಗೆ ಹದಿನೈದು ದಿವಸ ಟೈಮ್ ಕೊಡಿ, ಎಲ್ಲ ಡೆಮೋ
ಸಣ್ಣ ಮೂಲೆಯಲ್ಲಿ ಮುರಿದಿರೋನ ಅವ್ರ ಕಡೆಯವ್ರನ್ನೇ ಕರ್ಕೊಂಡ್ ಬಂದ್ಬಿಟ್ಟು, ಸಣ್ಣ ಸಣ್ಣವನು ಕೈ ಮುರಿದಿರೋನ್ನ ಕರ್ಕೊಂಡ್ ಬಂದ್ಬಿಟ್ಟು ನಿಧಾನಕ್ಕೆ ಹಿಂಗ್ ಹೊಡಿಸ್ತಾರೆ. J C B.
Last year ಒಂದು ಹನ್ನೆರಡು ಹದಿಮೂರು ಗಣಪತಿ ಓಡಿಸಿರ್ಬೇಕಷ್ಟೇ. ದಯಾನಂದ್ ಸಾಹೇಬ್ರು ಏನೋ ಮನುಷ್ಯತ್ವದಿಂದ ನೀನೇ ಹೊಡ್ಕೊಳಪ್ಪ ಸೆಂಟಿಮೆಂಟ್ ಹೇಳಿದ್ರೆ ಒಂದ್ ಇಪ್ಪತ್ತು ವರ್ಷಿರ್ಬೇಕಷ್ಟೇ. ನೀವು ದಯವಿಟ್ಟು ಅದಕ್ಕೇನು ಅವಕಾಶ ಕೊಡ್ಬೇಡಿ ಮೇಡಮ್. ಇದು ನಾವು ಮೂರು ವರ್ಷದಿಂದ ಅನುಭವಿಸ್ಬಿಟ್ಟಿದ್ದೀವಿ.
ಅಲ್ಲಿರೋ ಪೂರ್ತಿ ಮೇಡಮ್, ಅಲ್ಲಿರೋ ಪೂರ್ತಿ.
ನೀವೇನಾದ್ರು ಹೊರಗಡೆ ಹೋದ್ರೆ ಒಂದೊಂದು ಕರ್ಗಲ್ಲ ಎಲ್ಲವೂ.
ನಾವು ಒಂದು ಗಣಪತಿ ಮಾರಾಟ ಮಾಡೋದು.
ಆಯ್ತು, ನೀವೇ ಇದು ಒಂದು ಡ್ರೈವ್ ಇದ್ರೊಳಗಡೆ ಡೆಮಾಲಿಷ್ ಮಾಡಿಸ್ಕೊಂಡ ಬಿಡಿ.
ಅದು ತಮಗೆ ಡೈರೆಕ್ಷನ್ಸ್ ಇದೆ ಮೇಡಮ್. ಹೈಕೋರ್ಟ್ ಅಲ್ಲಿ ಆ, ಇವ್ರಿಗೆ ಡಿ ಸಿಗೆ ಡೆಮೋ ಇದಿತ್ತು. ಡಿ ಸಿ ಸಾಹೇಬರು ಲಾಸ್ಟ್ ಇಯರ್ ಕರೆದು ಮೀಟಿಂಗ್ ಮಾಡಿ ಒಂದಾಗಿದೆ ನೋಡಿ, ಡೆಮೊಲಿಷ್ ಮಾಡ್ಬೇಕು. ಅಲ್ಲ, ಇವ್ರಿಗೆ ಇವ್ರಿಗಾಗಿದೆ.
ಲೋಕಲ್ ಬಾಡಿ ಅವ್ರು ಮಾಡ್ಬೇಕು, ಇಲ್ಲ ಬಿ ಬಿ ಎಂ ಪಿ ಅವ್ರು ಮಾಡ್ಬೇಕು.
ಅದಷ್ಟೇ ಮಾಡಿ.
ಅಸಿಸ್ಟ್ ಮಾಡ್ತೀವಿ, ಡೈರೆಕ್ಷನ್ ಅಸಿಸ್ಟ್ ಮಾಡಿ ಇವ್ರಿಗೆ. ರೆವಿನ್ಯೂ
ತಹಸೀಲ್ದಾರ್ಗೆ ನೀವೇ respondent respondent number three tahsildar madam. ತಹಸೀಲ್ದಾರ್ಗೆ directions ಇದೆ.
ಇದರ ಬಗ್ಗೆ ಅಧಿಕಾರಿಗಳು ಏನ್ ಹೇಳಿದ್ದಾರೆ ಅಂತ ನೋಡ್ಕೊಂಬರೋಣ ಬನ್ನಿ.
ಅದೇನ್ ನನಗೆ ಹೇಳ್ಬೇಡಿಪ್ಪ ನೀವು.
ಸರಿ ಸರಿ ಮೇಡಮ್, ಸರಿ ಮೇಡಮ್, ಸರಿ ಮೇಡಮ್.
ನೀವು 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 ಪರಿಸರ ದೇವ್ರಲ್ವಾ?
ನಾವು ಒಂದೇ ಗಣಪತಿ ನಾವು ಮಾರಾಟ ಮಾಡೋದು.
ಪರಿಸರನು ದೇವ್ರೇ ತಾನೆ?
ಹೌದು ಮೇಡಮ್.
ಮತ್ತೆ ಅದಕ್ಕೆ ಯಾಕೆ ಅನ್ಯಾಯ ಮಾಡ್ತಾ ಇದೀರಾ?
ನಾನೇನ್ ಮಾಡ್ತಾ ಇಲ್ಲ ಮೇಡಮ್ ಇವಾಗ. ನಾನು
ಇದೆಲ್ಲ ಮಾಡಿರೋದು ನೀವೇ, ನೀವೇ ಅನ್ಯಾಯ ಮಾಡ್ತಿರೋದು.
ಹೌದು ಮೇಡಮ್, ನಾನು ಇವಾಗ ಒಂದು ಗಣಪತಿ, ಪಿ ಒ ಪಿ ಗಣಪತಿ, ಒಂದು ಸಿಂಗಲ್ ಗಣಪತಿ ಮಾರ್ಬಿಟ್ರೆ ನೀವು ಪ- ಏನ್ ಪನಿಷ್ಮೆಂಟ್?
ಅದ್ ಇವಾಗ ಇಲ್ಲಿ ಇಟ್ಕೊಂಡು ಏನ್ ಮಾಡೋಣ?
ನಾನು ಮೇಡಮ್.
ನೀವು ನೀವ್ ಮಾಡಿದ್ರೆ ದೇವ್ರಲ್ಲ.
ಅಲ್ಲ, ನಾಳೆ ನಾನು ಮಾಡ್ತಾ ಇಲ್ಲ, ಹಂಗಲ್ಲ, ನೀವು ಮಾಡಬಾರ್ದು, ನಾನೇ ಮಾಡ್ತೀನಿ. ನಾನು ಮಾಡಿ ನಾನು ಅನುಭವಿಸ್ತೀನಿ.
ಆಯ್ತು, ಇವಾಗ ರೋಲರ್ ಕಳಿಸಿ, ನೀವೇ ಡ್ರೈವ್ ಮಾಡ್ಕೊಂಡು ಎಲ್ಲ demolish.
ನಾನು ಮಾಡ್ತೀನಿ ಮೇಡಮ್.
ಅದೇ ಅವ್ರು ಅವರೇ ಮಾಡ್ತಾರೆ, ನಾನ್ ಮಾಡಲ್ಲ.
ಹೌದಾ?
ಅವರೇ ನಿಂತ್ಕೊಂಡು ನಿಮ್ ಎದುರುಗಡೆನೆ ನೀವೇ ಮಾಡ್ದಂಗ್ ಮಾಡ್ತಾರೆ.
ಸರಿ ಮೇಡಮ್, ಎಲ್ಲ ಎಲ್ಲ ಮಾಡ್ತೀನಿ ಮೇಡಮ್, ಪರವಾಗಿಲ್ಲ.
ಅಲ್ಲಲ್ಲ, ಈ- ನೆನ್ನೆ
ಪ್ರತಿಯೊಂದು ಗಣಪತಿ ಎಲ್ಲ ಮಾಡ್ತೀವಿ, ಪರವಾಗಿಲ್ಲ. ದಯವಿಟ್ಟು ಮಾಡ್ತೀನಿ ಮೇಡಮ್, ದಯವಿಟ್ಟು ಮಾಡ್ತೀನಿ. ಗಣಪತಿಗೆ ಪೂಜೆ ಆಗಲಿ ಮೇಡಮ್, ಸಂತೋಷ ಪೂಜೆ ಆಗಲಿ ಮೇಡಮ್, ಇಡೀ ಸಂತೋಷದ ಹಬ್ಬ ಆಗಲಿ ಮೇಡಮ್, ಸಂತೋಷವಾಗಿ ಹಬ್ಬ ಮಾಡಲಿ. ಇಡೀ ದೇಶದ ಹಬ್ಬ ಮಾಡ್ತಿದ್ದಾರೆ, ನನ್ನ ಹಬ್ಬ ಮಾಡಬೇಡ, ಕಡಿಮೆ ಮಾಡೋದಿಲ್ಲ. ನನ್ನ ಮನೆ ಗಣಪತಿ ಪರ್ಮಿಷನ್ ಕೊಡಿ, ಮನೆ ಗಣಪತಿ ಕೊಡಿ.
ಪರ್ಮಿಷನ್ ಏನ್ ಬೇಕು?
ಮೇಡಮ್ ಮೇಡಮ್ ಅಪ್ಲೈ ಮಾಡಿದ್ದೀನಿ ಮೇಡಮ್, ನಾನು ಅಪ್ಲೈ ಮಾಡಿದ್ದೀನಿ
ಹೇಳಿ, ಇವತ್ತೇ ಅಪ್ಲೈ ಮಾಡಿ ಕೊಡ್ಸೋದಿಕ್ ನಾನು ವ್ಯವಸ್ಥೆ ಮಾಡ್ತೀನಿ.
ಅಲ್ಲ ಇವ್ರೆ ಶ್ರೀನಿವಾಸ್, ಮೇಡಮ್ಗೆ ಒಂದು ಲೆಟರ್ ಕೊಡಿ, ಸೀಸರ್ ಲಿಫ್ಟ್ ಮಾಡಿ ಮತ್ತೆ ಆಚೆ ತಗೊಂಡೋಗಿ ಪರ್ಮಿಷನ್ ಕೊಡಿ ಅಂತ.
ಮೇಡಮ್. ಹೇಳಿ ಕೊಡ್ತೀನಿ ಮೇಡಮ್.
ಅವರು ಡಿ ಸಿ ಸಾಹೇಬ್ರಿಗೆ ಕಳಿಸ್ತಾರೆ.
ಹಾಂ ಅಷ್ಟು ಮಾ ಹಾಂ
ಡಿ ಸಿ ಸಾಹೇಬ್ರು ಪರ್ಮಿಷನ್ ಕೊಟ್ರೆ ಮಣ್ಣಿಂದೆಲ್ಲ ಆಚೆ ಬಿಟ್ಬಿಡೋದು.
ಇವಾಗ ಲೆಟ್ರ್ ಕೊಡಿ, ಡಿ ಸಿ ಲೆಟ್ರ್ ಕೊಟ್ಟಿದ್ದೀನಿ ಮೇಡಮ್ ನಾನು.
ಅದಕ್ಕೆ ತರ ಬೇಕು, ಪೊಲ್ಯೂಷನ್ ಬೋರ್ಡ್ ಅವರು ಮಾಡ್ತಾರೆ, ನಾವು ಮಾಡ್ತೀವಿ.
ಹ್ಮ್, ನಾವು ಮಾಡ್ತೀವಿ.
ಸರಿ ಮೇಡಮ್,
ಈ ಗಣಪತಿನ ನೀವೇ ಮುಂದಾಳತ್ವದಲ್ಲಿ ಮಾಡಿ ಮತ್ತೆ.
ನಾನೇ ನಾನೇ ಮಾಡ್ತೀನಿ ನಾನೇ ಮಾಡ್ತೀನಿ ಮೇಡಮ್, ನಾನೇ ಮಾಡ್ತೀನಿ ಮೇಡಮ್, ನಾನೇ ಡೆಮೊಲೇಷನ್ ಮಾಡ್ತೀನಿ ಮೇಡಮ್.
ಅದೇ ಇವಾಗ ಕೇಳಿಸ್ಕೊಳ್ಳಿ, ನಿಮ್ ಖರ್ಚಲ್ಲಿ ಮಾಡಬೇಡಿ, ನಮ್ಮ ಖರ್ಚಲ್ಲೇ ಮಾಡಿಸ್ತಾರೆ, ಸರ್ಕಾರದ ಖರ್ಚಲ್ಲಿ ಬೇಡ.
ನೀವು ಬೇಡ ಮೇಡಮ್, ಎಲ್ಲ ನಾನು ನನ್ನ ದುಡ್ಡಲ್ಲಿ ಮಾಡ್ತೀನಿ ಮೇಡಮ್. ಬೇಡ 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 ಮೇಡಮ್, ಬೇಡ.
ನಿಮಗೇನಕ್ಕೆ ಅದು?
ನಮ್ಮ ದುಡ್ಡನ್ನ ನಾನು ಮಾಡ್ತೀನಿ, ನಿಮ್ಮ ದುಡ್ಡಲ್ಲಿ ಏನು ಬೇಕಾ?
ಯಾಕೆ
ಸರಿ. ಪ್ರತಿ ಒಂದು ಗಣಪತಿ ನನ್ನ ಗೋಡನಲ್ಲಿ ಒಂದು ಮಣ್ಣು ಗಣಪತಿ, ಒಂದು ಪೇಪರ್ ಗಣಪತಿ, ಒಂದು ಪಿ ಒ ಪಿ ಗಣಪತಿ ಏನು ಇರ್ತಾರೆ ಮೇಡಮ್. ಫುಲ್ ಡೆಮಾಲೇಷನ್ ಮಾಡಿಬಿಡಿ ಮೇಡಮ್, ನನಗೆ ಸಂತೋಷ ಆಗುತ್ತೆ ಮೇಡಮ್.
ಮಣ್ಣಿನ ಗಣಪತಿ ಏನು
ಇಲ್ಲ ಮೇಡಮ್, ಇಲ್ಲ ಮೇಡಮ್, ಎಲ್ಲ ಮಾಡಿಬಿಡಿ ಮೇಡಮ್, ದಯವಿಟ್ಟು ಮೇಡಮ್.
ನೀವ್ ಹೇಳ್ದಂಗೆ ನಾನು ಕೇಳಲ್ಲ, ನಾನು ಹೇಳ್ದಂಗೆ ನಾನು ಮಾಡೋದು, ನನಗೆ ಅನ್ನಿಸ್ದಂಗೆ ನಾನು ಮಾಡೋದು.
ಮೇಡಮ್ ನೀವು ನಿಮ್ಮ ಇಷ್ಟ ಬಂದು ಸರಿ ಮಾಡಿ, ನೀವೇ ಮಾಡಿ ಮೇಡಮ್, ನೀವೇ ಮಾಡಿ, ನೀವೇ ಮಾಡಿ.
ಒಂದು ನಿಮಿಷ, ಆನೇಕಲ್ ಬೇರೆ ನನಗೆ ಬರೋದು.
ನಿಮ್ಗೆ ಬರೋದು, ನೀವು ಬರೋದಿಲ್ವಾ? ಹಾಂ ಸರಿ ಮೇಡಮ್,
ಮೈಸೂರು ಸರ್, ಇದು ಏನೈತಿ ಈ ಕಡೆ ರಾಜಾಜಿನಗರ.
ಸರಿ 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 ಮೇಡಮ್, ಸರಿ ಮೇಡಮ್.
ಅದೇ ಮಾಡಿದ್ದಾರೆ.
ನಾನೆಲ್ಲ ನಾನೇ ಮಾಡ್ತೀನಿ ಮೇಡಮ್, ನನ್ನ ಇನ್ಚಾರ್ಜ್ ಕೊಡಿ ಮೇಡಮ್, ನಾನು ಮಾಡ್ತೀನಿ ಮೇಡಮ್.
ಅವ್ರು ಬರ್ತಾರೆ, ನಮ್ಮ ಮನೇಲಿದ್ದಾರೆ, ಮತ್ತೆ ನಿಮ್ಗೆ ಇದೆ.
ಆಪರೇಷನ್ ಮಾಡ್ಕೊಂಡು ನಾನು ಮಾಡ್ತೀನಿ ಮೇಡಮ್ ಅವರೇ, ನೀವೇನು ಮಾಡೋದು ಹಾಂ
ಆಯ್ತು, ನೀವು ಮಾಡೋಣ, ನಾವು ಮಾಡೋಣ, ಯಾರು ಸತ್ಕೊಂಡು ರೀಸನ್ ಏನು ಹೇಳಿ, ಏನಕ್ಕೆ
ಬೇಡ ಮೇಡಮ್, ನಾನು ಮಾಡ್ತೀನಿ ಮೇಡಮ್ ಅವರೇ, ನಾನು ನೋಡಿ ಇಲ್ಲ ಮೇಡಮ್, ಯಾಕಂದರೆ ಇದು ಗಣಪತಿ ಮೇಡಮ್, ಗಣಪತಿ ದೇವರು ಮೇಡಮ್.
ನಿಮಿಗೂ ಗಣಪತಿ, ನನಗೂ ಗಣಪತಿ.
ಹೌದು,
ನೀವು ಮಾಡಿದ್ರೆ ದೇವ್ರ ಶಿಕ್ಷೆ ಕೊಡ್ತಾರೆ, ನನಗೆ ಶಿಕ್ಷೆ ಕೊಡಲ್ಲ.
ನಿಮ್ ನೀವು ನೀವು ಇದಕ್ಕೆ ಎಂಟ್ರಿ ಆಗಿಲ್ವಲ್ಲ ಮೇಡಮ್, ಇದಕ್ಕೆ ಇದರಿಂದ ನೀವು ಲಾಭ ಪಡಿತಿದ್ದೀರಾ? ಲಾಭ ಪಟ್ಟಿರೋನು, ತಿಂದಿರೋನು, ಆ ಸುಖ ಅನುಭವಿಸೋನು ನಾನು. ಆ ಕೆಲಸ ನಾನೇ ಮಾಡಿ ನಾನು ಕರ್ಮ ಕಳ್ಕೊಳ್ತೀನಿ, ನನ್ಗೆ ಇನ್ನೂ ಒಳ್ಳೇದಾಗುತ್ತೆ, ಹೆಂಗೋ ಒಂದು ಆಗುತ್ತೆ ಮೇಡಮ್ ಅವರೇ. ನಾನೇ ಮಾಡ್ತೀನಿ ಮೇಡಮ್, ದಯವಿಟ್ಟು ಮೇಡಮ್.
ಆಯ್ತು, ತರ್ಸಿ, ರೋಲರ್ ತರ್ಸಿ.
ಅಲ್ಲ, ಎಷ್ಟು ದಿನ ಟೈಮ್ ಕೊಡ್ತಾರೆ ಮೇಡಮ್ ನಮಗೆ ಕೊಡಿ?
ಎಷ್ಟು ದಿನ ಅಲ್ಲ, ಇವತ್ತೇ ಇವತ್ತೇ ರೋಲರ್ ತರ್ಸಿ.
ಇಷ್ಟು ಗಣಪತಿನ ಮೇಡಮ್?
ಹಾಂ, ಒನ್ ಅವರಲ್ಲಿ ಆಗುತ್ತೆ.
ಬೇಡ ಮೇಡಮ್, ನಮ್ಮ ಇಷ್ಟು ಗಣಪತಿನ ಮೇಡಮ್, ಇಷ್ಟು ಗಣಪತಿನ ಮೇಡಮ್?
ಹಾಂ, ಒನ್ ಅವರ್ ಒನ್ ಅವರಲ್ಲಿ ಆಗುತ್ತೆ.
ಓಹೋ, ಸರಿ ಮೇಡಮ್, ಆಯ್ತು ಆಯ್ತು, ಏನು ಮಾಡಿ ಮೇಡಮ್.
ಹೌದು, ಅದು ಪಿ ಒ ಪಿ ಗಣೇಶನ್ನ ಡೆಮಾಲಿಷ್ ಮಾಡೋಕ್ಕೆ ರೋಲರ್ ಕೊಡಿ ನಿಮ್ಮ ಪಂಚಾಯತಿಯಿಂದ ಅಂತ ಕೇಳ್ದವ್ರೆ. ನಾನು ಜೆ ಸಿ ಬಿ ತರಿಸಿದ್ದೆ ಗುಂಡಿ ಹೊಡ್ಸಿಕ್ಕೆ. ರೋಲರ್ ಕೊಡಿ, ನಾನು ಡೆಮಾಲಿಷ್ ಮಾಡಿಸ್ತೀನಿ, ಅಸಿಸ್ಟ್ ಮಾಡಿ ನನಗೆ ಕೋರ್ಟ್ ಆರ್ಡರ್ ಪ್ರಕಾರ ಅಂತ ಹೇಳಿದವ್ರೆ.
ಬೇರೆ ಕಡೆ ಹೇಳಿ ಮೇಡಮ್, ನಾನು ಸಾಗಿಸ್ಬಿಡ್ತೀನಿ ನಾನೇ.
ಅದೇ ಸರ್, ರೋಲರ್ ಯಾವಾಗ ಇದು ಮಾಡ್ಕೊಡ್ತೀವಿ
ಬೇರೆ ಕಡೆ ಏನೋ ಜಾಗ ತೋರಿಸ್ಬಿಡಿ, ನಾನು ಹುಡುಗನ ಇಪ್ಪತ್ತೈದು ಜನ ಹುಡುಗರು ಇಡ್ತೀನಿ, ಸಾಗಿಸ್ತೀನಿ, ನಮ್ಮ ಟೆಂಪಲ್ದಲ್ಲಿ ಸಾಗಿಸ್ತೀನಿ, ಒಂದು ರೂಪಾಯಿ ನೀವು ಖರ್ಚು ಮಾಡಬೇಡಿ.
ಸರ್?
ಸಾಕ್ಸಂತ ಹೇಳಿ ಪ್ರಾಬ್ಲಮ್.
ಯಾರಾದರೂ
ಇಲ್ಲಿ ಬೇಡ ಮೇಡಮ್, ಇಲ್ಲಿ ನಮ್ಮ ಮುಂದೆ ದಯವಿಟ್ಟು ನಮ್ಮ ಮುಂದೆ ಹೊಡಿಬೇಡಿ.
ಸರ್.
ನಾವೇ
ನೀವು ಹೊರಗಡೆ ಇರಿ.
ತಗೊಂಡು ಡೆಮಾಲಿಷ್ ಮಾಡೋದಕ್ಕೆ ನಿಮ್ಗೆ ಇಷ್ಟ ನಿಮಗೆ ನಿಮ್ಗೆ
ಸರಿ, ಬೇಡ ಮೇಡಮ್, ಪಿ ಒ ಪಿನೇ ಮಾಡಿ ಮೇಡಮ್, ಪಿ ಒ ಪಿನೇ ಮಾಡಿ ಮೇಡಮ್.
ಅಷ್ಟೇ. ಕಳಿಸಿ ಪಾದ ಫೋನ್ ಮಾಡಿ.
ಒಂದು ಒಂದು ಅಧ್ಯಕ್ಷ
ಪಿ ಒ ಪಿನೇ ಮಾಡಿ ಮೇಡಮ್.